ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ಐತಿಹಾಸಿಕವಾಗಿ, ಪಾರಂಪರಿಕವಾಗಿ ತನ್ನದೇ ಆದ ವಿಶಿಷ್ಟ ಸ್ಥಾನ ಹೊಂದಿದೆ. ಅದರಲ್ಲೂ ಸಾಮ್ರಾಟ ಟಿಪ್ಪು ಸುಲ್ತಾನ್ ಆಳ್ವಿಕೆಯ ಕಾರ್ಯಕ್ಷೇತ್ರವಿದು. ಮೈಸೂರು ಬೆಂಗಳೂರು ಹೆದ್ದಾರಿಯ ಶ್ರೀರಂಗಪಟ್ಟಣ ಮುಖ್ಯ ರಸ್ತೆಯಲ್ಲಿ ಹುದುಗಿದ್ದ ಮಣ್ಣು ಗುಡ್ಡೆಯಲ್ಲಿ ಎರಡು ನೆಲಮಾಳಿಗೆ ಪತ್ತೆಯಾಗಿದ್ದು ಸುಸ್ಥಿತಿಯಲ್ಲಿದೆ. ಸರಿಸುಮಾರು ಆರು ಅಡಿ ಅಗಲ, ಹದಿನೈದು ಅಡಿ ಉದ್ದವಿರುವ ಚುಕ್ಕಿಗಾರೆ ಬೃಹತ್ ಕಲ್ಲುಗಳಿಂದ ನಿರ್ಮಾಣವಾಗಿದ್ದು, ಈಗಲೂ ಯಾವುದೇ ಮಳೆ ಗಾಳಿಗೆ ಜಗ್ಗದೆ ಶಿಥಿಲಗೊಳ್ಳದೆ ಇರುವುದು ವಿಶೇಷ. ಶ್ರೀರಂಗಪಟ್ಟಣದ ಹೆಜ್ಜೆ ಹೆಜ್ಜೆಯಲ್ಲಿಯೂ ಮಣ್ಣಿನ ಕಣ ಕಣ ಟಿಪ್ಪುವಿನ ಇತಿಹಾಸ ಸಾರುತ್ತದೆ. ಸಮ ಸಮಾಜದ ಕಲ್ಪನೆಯ ಹರಿಕಾರ, ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಮೈಸೂರು ಹುಲಿ ಎಂದೇ ಬಿರುದಾಂಕಿತ ಕೂಡ ಆಗಿದ್ದಾರೆ. ಹಿಂದೂ ಮುಸಲ್ಮಾನ ಒಟ್ಟಿಗೆ ಬೆರೆತು ಬಾಳಿ ಬದುಕುತ್ತಿರುವ ಶ್ರೀರಂಗಪಟ್ಟಣ ನೂರಾರು ಪಾರಂಪರಿಕ ಕಟ್ಟಡಗಳಿಗೆ, ಕುರುಹುಗಳಿಗೆ ಸಾಕ್ಷಿ. ಆಗದಂತೆಲ್ಲ ಇತಿಹಾಸ ಮರುಕಳಿಸುತ್ತಿದೆ. ಹೆಜ್ಜೆ ಇಟ್ಟಲ್ಲೆಲ್ಲ ಒಂದಲ್ಲ ಒಂದು ಟಿಪ್ಪುವಿನ ಆಳ್ವಿಕೆಯ ಸಾಮ್ರಾಜ್ಯದ ವಿಶೇಷತೆ ಗೋಚರವಾಗುತ್ತಿದೆ. ಇದೇ ನಿಟ್ಟಿನಲ್ಲಿ ಇವತ್ ಇತ್ತೀಚೆಗೆ ಎರಡು ನೆಲಮಾಳಿಗೆಗಳು ಸುಸ್ಥಿತಿಯಲ್ಲಿ ಕಂಡುಬಂದಿವೆ. ಸ್ಥಳೀಯರು ಅಂದಾಜಿಸುವ ಪ್ರಕಾರ ರಾತ್ರಿ ಪಾಳೆಯ ಗಸ್ತು ಸೈನಿಕರ ವಿಶ್ರಾಂತಿ ಕೊಠಡಿ ಇಲ್ಲವೇ ಮಳೆಗೆ ಮದ್ದು ಗುಂಡುಗಳು ನೆನೆಯದಂತೆ ಸಂಗ್ರಹಿಸಿಡುವ ಸಂಗ್ರಹಾಗಾರ ಇದ್ದ ಇರಬೇಕು ಎನ್ನುತ್ತಾರೆ. ಈ ಬಗ್ಗೆ ಡಾಕ್ಟರ್ ಸುಜಯ್ ಕುಮಾರ್, ಶ್ರೀರಂಗಪಟ್ಟಣ ಐತಿಹಾಸಿಕವಾಗಿ ಶ್ರೀಮಂತವಾಗಿದೆ, ಪಾರಂಪರಿಕವಾಗಿ ಕಾಪಾಡಿಕೊಳ್ಳಬೇಕಾದ ಹೊಣೆಗಾರಿಕೆ ನಮ್ಮೆಲ್ಲರದು. ಈಗ ಕಂಡು ಬಂದಿರುವ ನೆಲಮಾಳಿಗೆ ಸುಮಾರು ನಲವತ್ತೈದು ವರ್ಷಗಳ ಹಿಂದೆ ನಾನು ಚಿಕ್ಕವನಿದ್ದಾಗ ಅಲ್ಲೇ ಆಟ ಆಡಿರುವೆ. ಈಗಿನ ಹಾಗೆ ಇರಲಿಲ್ಲ, ಬಹಳ ಕಠಿಣವಾಗಿ ಇತ್ತು. ಆ ಕಡೆ ತೆರಳಲು ಕೂಡ ಆಗುತ್ತಿರಲಿಲ್ಲ. ಸೈನಿಕರು ಇಲ್ಲಿ ನಡೆದಾಡು ಇರುವಂತಹ ದಾರಿ ಇದೆ. ಈ ಗುಡ್ಡಗಳ ಮೇಲೆ ರಾತ್ರಿ ಪಾಳೆಯವರು ಗಸ್ತಿಗೆ ಬರಬೇಕು. ಅವರಿಗೆ ಅಗತ್ಯ ಇರುವ ವಸ್ತುಗಳ ಸಂಗ್ರಹಣೆಗೆ ಇದ್ದಿರಬೇಕು ಅನಿಸುತ್ತದೆ ಎಂದರು. ವಕೀಲರಾದ ವೆಂಕಟೇಶ್ ಮಾತನಾಡಿ, ನಗರಗಳನ್ನು ಮಹಾನಗರಗಳನ್ನಾಗಿ ಯಾರು ಬೇಕಾದರೂ ಹುಟ್ಟುಹಾಕಬಹುದು. ಮುಂದಿನ ಪೀಳಿಗೆಗೆ ಇಂತಹ ಅಮೂಲ್ಯವಾದ ಪಾರಂಪರಿಕ ಕಟ್ಟಡಗಳನ್ನು ಉಳಿಸಿ ಬೆಳೆಸಬೇಕಾದ ಕರ್ತವ್ಯ ನಮ್ಮದು. ಶ್ರೀರಂಗಪಟ್ಟಣ ಇತಿಹಾಸದ ಮೇಲೆ ಹೆಚ್ಚು ಹೆಚ್ಚು ಸಂಶೋಧನೆ ಆಗಬೇಕು. ಈಗ ಕಂಡು ಬಂದಿರುವ ನೆಲಮಾಳಿಗೆ ಇರುವ ಜಾಗದಲ್ಲಿ ಒಟ್ಟು ಎಂಟು ಮಣ್ಣು ಗುಡ್ಡೆಗಳಿವೆ. ಅಲ್ಲಲ್ಲಿ ಮತ್ತೇನೋ ಇರುವ ಸಾಧ್ಯತೆ ಇದ್ದು ಈಗ ಮುಳ್ಳು ಗಿಡಗಳಿಂದ ಆವೃತವಾಗಿದೆ. ಇದನ್ನೆಲ್ಲ ಸ್ವಚ್ಛ ಮಾಡಿ ಇದರ ಬಗ್ಗೆ ಹೆಚ್ಚು ತಿಳುವಳಿ ಕೆಲಸ ಮಾಡಬೇಕು. ಪ್ರವಾಸಿಗರು ಇಲ್ಲಿಗೂ ಭೇಟಿ ನೀಡಿ ಕೆಲಸವನ್ನ ಜಿಲ್ಲಾಡಳಿತ, ಸರ್ಕಾರ, ಕೇಂದ್ರ ಸರ್ಕಾರ, ಪುರಾತತ್ವ ಇಲಾಖೆ ಮಾಡಬೇಕಿದೆ ಎಂದರು. ಹಂದಿಗಳು ವಾಸ ಮಾಡಲು ಜಾಗ ಮಾಡಿಕೊಂಡಿವೆ. ಇದನ್ನೆಲ್ಲ ಸ್ವಲ್ಪ ಸ್ವಚ್ಛ ಮಾಡಿ ನಡೆದಾಡುವಷ್ಟು ದಾರಿ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಪಾತ್ವೆ ನಿರ್ಮಾಣ ಮಾಡಿ ಕೆಳಮಾಳಿಗೆ ಸುತ್ತಮುತ್ತ ಸಂಪೂರ್ಣವಾಗಿ ಗಿಡಗಂಟೆಗಳನ್ನು ತೆಗೆದು ಜನರು ಬರುವ ನಿಟ್ಟಿನಲ್ಲಿ ವ್ಯವಸ್ಥೆ ಮಾಡಲಾಗುವುದು. ಇದರ ಬಗ್ಗೆ ಹೆಚ್ಚಿನ ಸಂಶೋಧನೆ ಆಗಬೇಕಿದೆ. ಸೈನಿಕರು ಓಡಾಟ ಮಾಡಿದ ದಾರಿಯ ಕುರುಹು ಕೂಡ ಪತ್ತೆಯಾಗಿದೆ. ಇದು ಶ್ರೀರಂಗಪಟ್ಟಣದ ಟಿಪ್ಪು ಆಳ್ವಿಕೆಯ ಗತ ವೈಭವ. ಇದನ್ನೆಲ್ಲ ಕಾಪಾಡಿಕೊಳ್ಳುವ ದೃಷ್ಟಿಯಲ್ಲಿ ನಾವೆಲ್ಲ ಕೆಲಸ ಮಾಡಬೇಕಿದೆ ಎಂದರು.